ಸರ್, ಈಗ prajwal revanna pendrive ಕೇಸ್ನಲ್ಲಿ ದೇವರಾಜೇಗೌಡ ಅವರು ಹೇಳ್ತಾರೆ, ಡಿ ಕೆ she ಹಾಗೂ ನಾಲ್ಕು ಜನ ಸಚಿವರ ಮೇಲೆ ಆರೋಪ ಮಾಡ್ತಾರೆ ಸರ್, ಅವರೇ ಹಂಚಿರೋದು ಅಂತ.
ಮಾಧ್ಯಮದವರು ಇತ್ತೀಚೆಗೆ ಮಾಧ್ಯಮದವರು ಕೂಡ ರಾಜಕಾರಣಿಗಳಾಗ್ಬಿಟ್ಟಿದ್ದೀರಾ ನೀವು. ನೀವು ಸತ್ಯ ಅಸತ್ಯತೆ ಬಗ್ಗೆ ನೀವು ಅದನ್ನು ಪರಿಶೀಲನೆ ಮಾಡಿ ಹೇಳಬೇಕು. ದೇವರಾಜೇಗೌಡ ಮೊದಲಿಂದನೂ ಯಾವ ರೀತಿ ಮಾತಾಡ್ಕೊಂಡ್ ಬರ್ತಾವನೆ ಅಂತಕ್ಕಂಥದ್ದನ್ನು ನೀವು ನೋಡ್ತಾ ಇದ್ದೀರಾ. ದೇವರಾಜೇಗೌಡ ಮೊದಲಿಂದನೂ ಮೊದಲು ಅವರ ದೇವೇಗೌಡರ ಕುಟುಂಬದ ವಿರುದ್ಧವಾಗಿದ್ದ, ಆಮೇಲೆ ನಮ್ಮ ವಿರುದ್ಧ ಆದ. ಅದೆಲ್ಲ ಬಿ ಜೆ ಪಿಯವರು ಅವನ ಕೈಯಲ್ಲಿ ಆಡಿಸ್ತಾ ಇರ್ತಕ್ಕಂಥ ರೀತಿ. ಬಿ ಜೆ ಪಿಯವರು ಅವ್ನಿಗೆ ಯಾವ ರೀತಿ ಕೀ ಕೊಡ್ತಾರೆ ಆ ರೀತಿ ಕುಣಿತಾನೆ ಅವನು.
ಅಲ್ಲ
ಅದನ್ನ ಸಿ ಬಿ ಐಗೆ ಒಪ್ಪಿಸಿ ಅಂತಂತಾರೆ, ಆದರೆ ಸರ್ಕಾರ ಯಾಕೆ ಸರ್
ಯಾಕೆ ಸಿ ಬಿ ಐಗೆ ಯಾಕೆ ಒಪ್ಪಿಸ್ಬೇಕು? ಸಿ ನಾನು ಒಂದೇ ಉದಾಹರಣೆ, ನಮ್ದು ಒಂದೇ ಉದಾಹರಣೆ ಕೊಡ್ತೀನಿ.
ಎಸ್ I T ಮೇಲೆ ನಂಬಿಕೆ ಇಲ್ಲ
B D C C bank ಹಗರಣ, ನಮ್ಮ Bengaluru B D C bank Bengaluru bank ಹಗರಣನ C B ಐಗೆ ಒಪ್ಪಿಸಿ ಎಷ್ಟು ವರ್ಷ ಆಯಿತು? ಏನು ತೀರ್ಪು ಬಂದೈತೆ ಸಿ ಬಿ ಐಗೆ? ಮೂವತ್ತೈದು ವರ್ಷ ಆಯಿತು ಸಿ ಬಿ ಐಗೆ ಒಪ್ಪಿಸಿ. ಸಿ ಬಿ ಐಯಿಂದ ಏನು ತೀರ್ಪು ಬಂತು? ಯಾಕೆ ಸಿ ಬಿ ಐಗೆ ಒಪ್ಪಿಸ್ಬೇಕು? ಎಸ್ ಐ ಟಿನಲ್ಲಿ ತೀರ್ಮಾನ ಆಗಲಿ, ಎಸ್ ಐ ಟಿನಲ್ಲಿ ಸಮಾಧಾನ ಆಗಲಿಲ್ಲ ಅಂತಂದರೆ ಆಮೇಲೆ ಸಿ ಬಿ ಐ ಯೋಚನೆ ಮಾಡ್ತಕ್ಕಂಥದ್ದು. ಎಸ್ ಐ ಟಿ ರಿಪೋರ್ಟೇ ಇನ್ನೂ ಬಂದಿಲ್ಲ, ನೀವು ಆಗಲೇ ಸಿ ಬಿ ಐಗೆ ಒಪ್ಪಿಸಿ ಸಿ ಬಿ ಐಗೆ ಒಪ್ಪಿಸಿ ಅಂತಂದರೆ ಅಂದರೆ ನೀವು ಇದನ್ನು ತಪ್ಪಿಸ್ಕೊಳಕ್ಕ, ನೀವು ರಕ್ಷಣೆ ತೊಗೊಳಕ? ಸಿ ಬಿ ಐ ಅಂತಂದರೆ ಸೆಂಟ್ರಲ್ದು, ಸೆಂಟ್ರಲ್ಗೆ ಹೋದರೆ ನಾವು ಅದನ್ನು ರಕ್ಷಣೆ ತೊಗೋಬೋದು ಅಂತ ಅಂದ್ಬಿಟ್ಟು ಜನತಾ ದಳದವ್ರು ಒತ್ತಡ ಇರಬೇಕಿದು.
ಸಿ ಬಿ I ಅಧಿಕಾರಿಗಳು ಸೆಂಟ್ರಲ್ ಅವ್ರ ಕೈ ಕೈಯಲ್ಲಿದ್ದಾರೆ ಅಂತ.
ಹೌದ್ರಿ, ಎಸ್ ಐ ಟಿ ರಾಜ್ಯ ಸರ್ಕಾರದ ಸೌಮ್ಯದಲ್ಲಿರ್ತಕ್ಕಂಥದ್ದು, ಅದು ಕೇಂದ್ರ ಸರ್ಕಾರ ಸೌಮ್ಯದಲ್ಲಿರ್ತಕ್ಕಂಥದ್ದು ಸಿ ಬಿ ಐ.
ಅಂದ್ರೆ ಸರ್, ಈಗ dk shivakumar ಅವರು ಸಿ ಡಿ ಮಾಸ್ಟರ್ ಅಂತೇಳಿ ಸಿ ಡಿ ಮಾಡುವಂಥದ್ದು, ಟ್ರ್ಯಾಪ್ ಮಾಡುವಂಥದ್ರಲ್ಲಿ ನಂಬರ್ ಒನ್ ಅಂತೇಳಿ ಆರೋಪ ಮಾಡುವಂಥದ್ದು.
ಯಾರು ನಾವು ಇವನಿಗೆ ಪ್ರಜ್ವಲ್ಗೆ ಸಿ ಡಿ ಮಾಡು ಅಂತ ಹೇಳಿದ್ವೇನ್ರಿ? dk shivakumar ಅವ್ರೇನೋ ಫೋನ್ ಮಾಡಿ ಹೇಳಿದ್ರ ಸಿ ಡಿ ಮಾಡ್ಗುರು ಅಂತ? ಅಥವಾ ನಾವೇನಾರ ಹೋಗಿ ಆ ರೂಮಲ್ಲಿ ನಿಂತ್ಕೊಂಡು ಸಿ ಡಿ ಮಾಡಿದ್ದೀವೇನ್ರಿ? ಕುಮಾರಸ್ವಾಮಿಗಂತೂ ತಲೆಕೆಟ್ಟದೆ, ಕುಮಾರಸ್ವಾಮಿ ಏನೇನೋ ಮಾತಾಡ್ತಾರೆ ಅಂತ ನೀವುಗಳು ಮಾಧ್ಯಮದವರಾರು ಸರಿಯಾಗಿ ವರ್ತನೆ ಮಾಡ್ರಪ್ಪ, ದಯಮಾಡಿ ಮನವಿ ಮಾಡ್ತೀವಿ.
ಅಲ್ಲ, ಅವರ ಆರೋಪ ಅವ್ರು ಮಾಡ್ತಾರೆ.
ಆರೋಪ ಕುಮಾರಸ್ವಾಮಿ ಅವ್ರು ಮಾಡೋದೇ dk shivakumar ಅವ್ರ ಮೇಲೆ. ಎದುರುಗಡೆ ನಿಮ್ಮ ಎದುರುಗಡೆ ಕಾಣೋದು ಯಾರಿಗೆ? ಕುಮಾರಸ್ವಾಮಿಗೆ ಎದುರುಗಡೆ ಕಾಣ್ತಾ ಇರ್ತಕ್ಕಂಥವ್ರು ಯಾರು? dk shivakumar ಅವರು. ಇನ್ಯಾರು ಕಾಣ್ತಾರ? ಸಿದ್ದರಾಮಯ್ಯ, dk shivakumar, ನಿದ್ದೆಗಣ್ಣಲ್ಲೂ dk shivakumar.